ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನನ್ನ channel ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಈ ಕಡೆ ಅಜಿತ್ಗೆ ಲೆಟರ್ ಬರೆದಿರೋದನ್ನ ಮತ್ತೆ ತೆಗೆದು ನೋಡ್ತಾ ಇರ್ತಾಳೆ. ಸಾಹೇಬ್ರೆ, ನಾನು ಏನಾದರೂ ಸುಳ್ಳು ಹೇಳಿದ್ರೆ ನಿಮಗೆ ಈ ಲೆಟರ್ ಸಾಕು, ನಿಮ್ಮ ಕೋಪನೆಲ್ಲ ಕಮ್ಮಿ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆ ಲೆಟರ್ ಮೇಲೆ ಒಂದು ಸಂಖ್ಯೆ ಹೂವನ್ನ ಇಟ್ಟಿರ್ತಾಳೆ. ಅಲ್ಲ, ನಾನು ಈ ಲೆಟರ್ನ ಹೇಗೆ ಸಾಹೇಬ್ರು ಕೊಡೋದು, ಎಲ್ರು ಮುಂದೆ ಕೊಟ್ರೆ ನನ್ಗೊಂಥರ ಮುಜುಗರ ಅಂತ ಅನ್ಸುತ್ತೆ, ಒಬ್ಬರೇ ಇದ್ದಾಗ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಅಲ್ಲೇ ಇಡಕ್ ಹೋಗ್ತಾಳೆ. ಹಾಗೇನೆ ಮತ್ತೆ ಕೃಷ್ಣನ್ ಫೋಟೋದ ಹತ್ರ ಇಟ್ಬಿಟ್ಟು, ಕೃಷ್ಣ ಈ ಪತ್ರನ ಮಾತ್ರ ನೀನ್ ನೋಡ್ಬಾರ್ದು ಆಯ್ತಾ, ನಮ್ ಸಾಹೇಬ್ರು ಮಾತ್ರ ನೋಡ್ಬೇಕು ಅಂತ ಹೇಳ್ಬಿಟ್ಟು ಹಾಗೆ ನಾಚ್ಕೊಂಡು ಒಂಥರ ನುಲ್ಕೊಂಡು ಅಲ್ಲಿ ಲೆಟರ್ನ ಈ ಕಡೆ ಇಟ್ಟು ಬರ್ತಿರ್ತಾಳೆ. ಇನ್ನೊಂದ್ ಕಡೆ ಅಶ್ವಿನಿ ಇದ್ದವಳು ಎರಡು ರೌಡಿಗಳನ್ನ ಕರ್ಕೊಂಡ್ ಬಂದು ಲಕ್ಷ್ಮಿ ಅಕ್ಕನ ಮನೆ ಹತ್ರ ಬಂದಿರ್ತಾರೆ. ಯಾಕಂದ್ರೆ ಶಾರದನ ಕಿಡ್ನಾಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಆಚೆ ನಿಂತ್ಕೊಂಡಿರ್ತಾಳೆ ಸ್ವಲ್ಪ ದೂರದಲ್ಲಿ. ಇನ್ನಿಬ್ರು ರೌಡಿಗಳು ಮನೆ ಹತ್ರ ಬಂದ್ಬಿಟ್ಟು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾರೆ. ಇನ್ನೇನು ಈ ರೌಡಿಗಳು ಲಕ್ಷ್ಮಿ ಅಕ್ಕನ ಬಾಗಿಲು ತಟ್ಟಿ ಒಳಗಡೆ ಹೋಗೋ ಬದ್ ಒಳಗೆ ಅಜಿತ್ ಬುಲೆಟ್ ಸೌಂಡ್ ಕೇಳ್ಬಿಡತ್ತೆ. ಆ ಅಶ್ವಿನಿ ಅಷ್ಟೊತ್ತಿಗೆ, ಅಯ್ಯೋ ಅಜಿತ್ ಬುಲೆಟ್ ಸೌಂಡ್ ಇದು ನನಗೆ ಚೆನ್ನಾಗಿ ಗೊತ್ತಿದೆ, ಏನಾದರೂ ನಾನು ಅಜಿತನ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅಷ್ಟೇ ಕತೆ ಮುಗ್ದೋಯ್ತು, ಅವ್ನು ನನ್ನ ಕೈಗೆ ಮತ್ತೆ ಕೊಳ ಹಾಕ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವಳು ರೌಡಿಗಳಿಗೆ ಸಿಗ್ನಲ್ ಮಾಡಿಬಿಟ್ಟು ತನ್ನ ಒಂದು ಜೀಪ್ ಹತ್ರ ಓಡೋಗ್ಬಿಡ್ತಾಳೆ. ಆ ರೌಡಿಗಳು ಕೂಡ ಹಾಗೇನೆ ಹಿಂದೆ ಫಾಸ್ಟಾಗಿ ಓಡೋಗ್ಬಿಡ್ತಾರೆ. ಇನ್ನೇನು ಅವರು ಪಾಸ್ ಆಗೋಷ್ಟು ಪಾಸ್ ಆಗಿದ ಕೂಡಲೇ ಈ ಕಡೆ ಅಜಿತ್ ಮತ್ತೆ ಸತ್ಯಣ್ಣ ಕೂಡ ಲಕ್ಷ್ಮಿ ಮನೆ ಹತ್ರ ಬಂದ್ಬಿಡ್ತಾರೆ. ಇನ್ನು ಜೊತೆಗೆ ಅಜಿತ್ ಕಾನ್ಸ್ಟೇಬಲ್ಸ್ ಕೂಡ ಹೇಳಿ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಸುಮಾರು ಜನ ಅವರು ಕೂಡ ಬರ್ತಾ ಇರ್ತಾರೆ. ಹಾಗೇನೆ ಅಶ್ವಿನಿ ವೆಹಿಕಲ್ ಪಾಸ್ ಆಗಿರೋದನ್ನು ಕೂಡ ಅಜಿತ್ ನೋಡ್ಬಿಟ್ಟು ಅಷ್ಟೊತ್ತಿಗೆ ಕಾನ್ಸ್ಟೇಬಲ್ಸ್ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಹೇಳ್ಬಿಡ್ತಾರೆ ಇಮಿಡಿಯೇಟ್ ಆಗಿ ಅವ್ರನ್ನ ಟ್ರೇಸ್ ಮಾಡಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ಇಲ್ಲಿ ಅಜಿತ್ ಮತ್ತೆ ಸತ್ಯಣ್ಣ ಲಕ್ಷ್ಮಿ ಅಕ್ಕನ ಮನೆ ಹತ್ರ ಬಂದ್ಬಿಟ್ಟು ಬಾಗಿಲು ತಟ್ಬಿಟ್ಟು ಕರೀತಾರೆ. ಅಷ್ಟೊತ್ತಿಗೆ ಅಕ್ಕಪಕ್ಕ ಇರೋ ಜನಗಳೆಲ್ಲರೂ ಕೂಡ ಬರ್ತಿರ್ತಾರೆ. ಎಲ್ಲರೂ ಬಂದ್ಬಿಟ್ಟು ಎಲ್ಲರೂ ಕೇಳ್ತಾ ಇರ್ತಾರೆ, ಏನಾಯ್ತು ಸರ್, ಏನಕ್ಕೆ ಬಂದಿದ್ದು ಇಷ್ಟೊತ್ತಲ್ಲಿ ಅಂತ. ಈ ಕಡೆ ಲಕ್ಷ್ಮಕ್ಕನು ಕೂಡ ಬಂದ್ಬಿಟ್ಟು ಆ ಸಾಹೇಬ್ರೆ ಏನಾಯ್ತು ಅಂತ ಕೇಳ್ತಾಳೆ. ಬಂದು ಯಾರೋ ಕಳ್ಳರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳಿದ್ಲು, ಎಷ್ಟು ಜನ ಬಂದಿದ್ರು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅಕ್ಕನ ಹತ್ರ ಕೇಳ್ತಿರುವಾಗ ಲಕ್ಷ್ಮಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿರೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಿಜವಾಗ್ಲೂ ಕಳ್ಳರೇ ಬಂದಿರ್ತಾರೆ, ಆದ್ರೆ ಭೂಮಿ ಸುಳ್ಳು ಹೇಳಿರೋದ್ರಿಂದ ಆ ಲಕ್ಷ್ಮಿ ಅಕ್ಕಂಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗದೆ ತಡವರಿಸ್ತಾ ಹೇಳ್ತಿರ್ತಾಳೆ, ಹೌದು ಸಾಹೇಬ್ರೆ ಆವಾಗಲೇ ಒಂದು ಅರ್ಧ ಗಂಟೆ ಮುಂಚೆ ಒಂದಿಬ್ರು ಬಂದಿದ್ರು, ಆಮೇಲೆ ಸುದ್ದಿನೇ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದು ಹೇಳಿ ಎಸ್ಕೇಪ್ ಆಗ್ಬಿಡ್ತಾಳೆ. ಸರಿ ಆಯ್ತು, ನೀವೇನು ಟೆನ್ಷನ್ ತಗೊಂಡ್ಬೇಡಿ, ಇನ್ನೇನಾದ್ರೂ ಯಾರಾದ್ರೂ ಬಂದಿದ್ದು ನಿಮ್ಗೆ ಏನಾದ್ರೂ ಸ್ವಲ್ಪ ಕ್ಲೂ ಸಿಕ್ಕಿದ್ರೆ ಇಮಿಡಿಯೇಟ್ ಆಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ಬಿಟ್ಟು ಅಜಿತ್ ಮತ್ತೆ ಸತ್ಯಣ್ಣ ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾರೆ ಮನೆಗೆ. ಆದ್ರೆ ಲಕ್ಷ್ಮಿ ಅಕ್ಕನ ಮನೆ ಒಳಗಡೆ ಇಲ್ಲಿ ಶಾರದಾ ಮಲಗಿರ್ತಾಳೆ ಪಾಪ ನೆಲದ ಮೇಲೆ. ಆದ್ರೆ ಅಜಿತ್ ಇನ್ನೇನು ಒಳಗಡೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಕಾನ್ಸ್ಟೇಬಲ್ಸ್ ಎಲ್ಲ ಬಂದ್ಬಿಟ್ಟು ನಮ್ ಎಸ್ಕೇಪ್ ಆಗ್ಬಿಟ್ರು ಸಾಹೇಬ್ರೆ ಅಂತ ಹೇಳ್ಬಿಡ್ತಾರೆ. ನಂಬರ್ ಪ್ಲೇಟು ಇಲ್ಲ ಕೂಡ ಆ ವೆಹಿಕಲ್ಗೆ ಅಂತ ಹೇಳಿದಾಗ ಇದೇನೋ ದೊಡ್ಡ ದಂಧೆ ಮಾಡೋರೇ ಇರಬೇಕು ಅಂತ ಹೇಳಿ ಮಾತಾಡ್ತಿರುವಾಗ ದೊಡ್ಡ ದಂಧೆ ಮಾಡೋರಿಗೆ ಅಜಿತ್ ಚೆನ್ನಾಗಿ ಬುದ್ಧಿ ಕಲಿಸ್ತಾನೆ, ನೀವು ಯಾರು ಟೆನ್ಷನ್ ತಗೊಂಡ್ಬಿಡಿ, ಎಲ್ಲರೂ ಅವ್ರವ್ರ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಒಟ್ಟಾರದಲ್ಲಿರುವಂತಹ ಜನಗಳನ್ನೆಲ್ಲರೂ ಕೂಡ ಕಳಿಸ್ತಾರೆ. ಅಲ್ಲಿಂದ ಅಜಿತ್ ಮತ್ತೆ ಸತ್ಯಣ್ಣ ಕೂಡ ಲಕ್ಷ್ಮಿ ಅಕ್ಕನಿಗೆ ಸಮಾಧಾನ ಮಾಡ್ಬಿಟ್ಟು ಹಾಗೆ ಒಳಗಡೆನೂ ಕೂಡ ಹೋಗಲ್ಲ, ಶಾರದನ ನೋಡ್ಬೋದಾಗಿತ್ತು ಹೋಗಿದ್ರೆ, ಬಟ್ ಅಲ್ಲೂ ಕೂಡ ಮಿಸ್ ಆಗುತ್ತೆ. ಹಾಗೆ ಸೀದಾ ಅಜಿತ್ ಮತ್ತೆ ಸತ್ಯಣ್ಣ ಮನೆಗೆ ಹೋಗ್ತಾರೆ. ಸೊ ಅಷ್ಟೊತ್ತಿಗೆ ಭೂಮಿ ಅಜಿತ್ನಿಗೆ ಕಾಲ್ ಮಾಡ್ಬಿಡ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಇಲ್ಲಿ ಯಾರಿಗೂ ಕೂಡ ತೊಂದರೆ ಆಗಿಲ್ಲ, ಕಳ್ಳರು ಬಂದಿದ್ದು ಹೌದು, ನಾವು ಬಂದಿದ ತಕ್ಷಣ ಎಸ್ಕೇಪ್ ಆದ್ರು ಅಂತ ಹೇಳ್ಬಿಟ್ಟು. ಈಗ ಭೂಮಿಗೆ ಶಾಕ್ ಆಗ್ಬಿಡುತ್ತೆ, ಅಲ್ಲ ನಾನು ಸುಳ್ಳು ಹೇಳಿದೆ ನಿಜ ಆಗ್ಬಿಡುತ್ತಲ್ಲ, ನಿಜವಾಗ್ಲೂ ಸಾಹೇಬ್ರೆ ಅಂತ ಕೇಳಿದಾಗ ಹ್ಞೂ ಮತ್ತೆ ನಿಜನೇ ಅಂತ ಹೇಳಿದಾಗ ಹೌದಾ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಯಾರಿಗೂ ಏನು ತೊಂದರೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಪಟ್ಟಂತ ಫೋನನ್ನ ಕಟ್ ಮಾಡ್ತಾನೆ ಅಜಿತ್. ಆಗ ಭೂಮಿ, ಅಯ್ಯೋ ದೇವ್ರೇ ನಾನು ಸುಳ್ಳು ಕೂಡ ನಿಜ ಆಯ್ತಲ್ಲಪ್ಪ, ಇನ್ನೊಮ್ಮೆ ನಾನು ಸುಳ್ಳು ಹೇಳಲ್ಲಪ್ಪ, ದೇವ್ರೇ ತಪ್ಪಾಯ್ತು ಕಾಪಾಡಪ್ಪ, ಯಾರಿಗೂ ಏನು ತೊಂದರೆ ಆಗದಿರೋ ಅಂತ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ನಿಂತಿರ್ತಾಳೆ. ಈಗ ಅಜಿತ್ ಮತ್ತೆ ಸತ್ಯಣ್ಣ ಮನೆಗೆ ಎಂಟ್ರಿ ಕೊಡ್ತಾರೆ. ಎಲ್ಲ ಲೈಟ್ಗಳು ಕೂಡ ಆಫ್ ಆಗಿರುತ್ತೆ, ಮೈನ್ ಸ್ವಿಚ್ ಕೂಡ ಆಫ್ ಆಗಿರುತ್ತೆ, ಯಾರು ಕೂಡ ಕಾಣಿಸೋದಿಲ್ಲ ಮನೆಯಲ್ಲಿ. ಅಜಿತ್ ಎಲ್ರೂ ಕೂಡ ಕರೆದಾಗ್ಲೂ ಕೂಡ ಯಾರು ಕೂಡ ಹ್ಞೂ ಅನ್ನಲ್ಲ ಹಾ ಅನ್ನಲ್ಲ, ಎಲ್ಲರೂ ಸೈಲೆಂಟ್ ಆಗಿ ಎಸ್ಕೇಪ್ ಆಗಿರ್ತಾರೆ, ಅಲ್ಲಿಂದ ಕದ್ದು ಕೂತಿರ್ತಾರೆ. ಯಾಕಂತ ಹೇಳಿದ್ರೆ ಎಲ್ರಿಗೂ ಕೂಡ ಒಂಥರ ಭಯ ಕಾಡ್ತಿರತ್ತೆ, ಇವನ ಅಜಿತ್ನ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಒಂದು ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಲೈಟನ್ನು ಆಫ್ ಮಾಡ್ಕೊಂಡಾಗ ಅಜಿತ್ ಎಲ್ಲರನ್ನೂ ಕೂಡ ಈ ಕಡೆ ಕೂಗ್ತಾನೆ ಇರ್ತಾನೆ ಕೂಗ್ತಾನೆ ಇರ್ತಾನೆ. ಸತ್ಯಣ್ಣ ಇದೇನಿದು ಲೈಟ್ ಎಲ್ಲ ಆಫ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಭೂಮಿ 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 ನಚ್ಚಿ ನಚ್ಚಿ ಅಂತ ಕರಿತಾ ಇದ್ರು ಕೂಡ ಯಾರು ಕ್ಯಾರೇ ಅಂತ ಇರಲ್ಲ. ಸರಿ ಸತ್ಯಣ್ಣ ಇದೇನಿದು ಕರೆಂಟ್ ಇಲ್ಲಲ್ಲ ನೋಡಿ ಏನಾಗಿದೆ ಅಂತ ಹೇಳ್ಬಿಟ್ಟು ಅಜಿತ್ ಹೇಳಿ ಕಳಿಸ್ತಾನೆ. ನನ್ಗೇನೋ ಡೌಟ್ ಅನಿಸ್ತಿದೆ, ಎಲ್ಲ ಕಾರ್ಪೊರೇಟ್ರು ಕಡೆಯಿಂದ ರೌಡಿ ಕಡೆಯಿಂದ ಮಾಡ್ತಿರೋ ಮಾಡ್ತಿರೋ ಕೆಲಸ ಇರಬೇಕು, ಏನೋ ಕರೆಂಟ್ ವೈರ್ ಏನಾದ್ರು ಕಟ್ ಮಾಡಿರ್ಬೋದು ನೋಡಿ ಸತ್ಯಣ್ಣ ಅಂತ ಹೇಳ್ಬಿಟ್ಟು ಸತ್ಯಣ್ಣನ ಕಳಿಸ್ತಾರೆ. ಹಾ ಹೌದಪ್ಪ ಹೌದು ಅಂತ ಹೇಳ್ಬಿಟ್ಟು ಇವನು ಕೂಡ ಹೋಗ್ತಿರ್ತಾನೆ. ಯಾಕಂದ್ರೆ ಸತ್ಯಣ್ಣಂಗೂ ಕೂಡ ಇಲ್ಲಿ ಗೊತ್ತಿರುತ್ತೆ ಇವ್ರದ್ದು ಎಲ್ಲ ಮನೆಯವ್ರದ್ದು ಏನು ಪ್ಲಾನ್ ಇದೆ, ಅಜಿತಂಗೆ ಗೊತ್ತಿರಲ್ಲ, ಸತ್ಯಣ್ಣಂಗೆಲ್ಲ ಗೊತ್ತಿರೋ ವಿಷಯನೇ. ಹಾಗಾಗಿ ಸರಿ ಸರಿ ಆಯ್ತು ಗೆಳೆಯ ನಾನು ನೋಡ್ಕೊಂತೀನಿ ಎಲ್ಲ ಅಂತ ಹೇಳ್ಬಿಟ್ಟು ಅವನು ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಸತ್ಯಣ್ಣ ಅಲ್ಲಿಗೆ ಹೋಗ್ಬಿಟ್ಟು ಅಜಿತ ಗೆಳೆಯ ಇಲ್ಲಿ ಮೇನ್ ಸ್ವಿಚ್ ಆಫ್ ಆಗಿದೆ ಕಣೋ ಅಂತ ಹೇಳಿದಾಗ ಅದು ಆಫ್ ಆಗಿದೆ ಅಂತ ಗೊತ್ತಿದೆ ಕಣೋ, ಆಫ್ ಮಾಡೋಕ್ಕೆ ಆಫ್ ಆಗಿದೆಯಾ ಏನು ಅಂತ ನೋಡ್ಬಿಟ್ಟು ಆನ್ ಮಾಡೋಕ್ಕೆ ಅಂತಾನೆ ಕಳಿಸಿದಲ್ವಾ, ಅದನ್ನೇನು ಆಫ್ ಆಗಿದೆ ಅಂತ ಹೇಳೋದು ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತು ಗದರ್ತಾ ಇರ್ತಾನೆ. ಇನ್ನೇನು ಸತ್ಯಣ್ಣ ಮೈನ್ ಸ್ವಿಚ್ ಅನ್ನ ಆನ್ ಮಾಡೇ ಬಿಡ್ತಾನೆ. ಆನ್ ಮಾಡಿದ ತಕ್ಷಣ ಅಜಿತ್ಗೆ ಫುಲ್ಲು ಶಾಕ್ ಮೇಲೆ ಶಾಕ್, ಶಾಕ್ ಮೇಲೆ ಶಾಕ್. ಒಂದು ರೌಂಡ್ ಫುಲ್ಲು ಹಾಗೆ ನಿಂತಲ್ಲೇ ತಿರುಗ್ತಾನೆ. ಎಲ್ಲ ಕಡೆ ಡೆಕೋರೇಷನ್ಸು ಅದು ಇದು ಅವನಿಗೆ ಎಲ್ಲನೂ ಕೂಡ ಮುಟ್ಟಿ ಮುಟ್ಟಿ ನೋಡ್ತಾನೆ. ಅವನಿಗೆ ಕೋಪ ಮಾಡ್ಕೋಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ಯಾ ಒಂಥರ ಶಾಕಲ್ಲಿ ತಿರುಗಿ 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 ನೋಡ್ತಾನೆ ಇರ್ತಾನೆ. ಅಷ್ಟೊತ್ತಿಗೆ ಈ ಸತ್ಯಣ್ಣ ಓಡ್ ಬಂದ್ಬಿಟ್ಟು ವಾವ್ ವಾವ್ ಇದೇನಪ್ಪ ಗೆಳೆಯ ಸರ್ಪ್ರೈಸು, ಏನಿದು ಲಕಲಕ ಅಂತ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು ಹಾಗೆ ನಕ್ಕೊಂಡು ಕುಣಿದಾಡ್ತಿರ್ತಾನೆ ಸತ್ಯಣ್ಣನು ಕೂಡ. ಅಲ್ಲ ಕಣೋ ಗೆಳೆಯ, ಕಾರ್ಪೊರೇಟರ್ ಕಡೆ ರೌಡಿಗಳು ಬಂದು ನಮ್ಮನೆನ ಇಷ್ಟೊಂದು ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದಾರೆ ಗೆಳೆಯ ಅಂತ ಹೇಳ್ಬಿಟ್ಟು ಈ ಕಡೆ ಸತ್ಯಣ್ಣ ಕಾಮಿಡಿ ಮಾಡ್ತಿರುವಾಗ ಸತ್ಯಣ್ಣ ಈ ಅರೇಂಜ್ಮೆಂಟ್ ಎಲ್ಲ ನೋಡಿದ್ರೆ ಗೊತ್ತಾಗಲ್ವಾ ಈ ಕಿತಾಪತಿ ಎಲ್ಲ ಯಾರ್ದು ಅಂತ ನನಗೆ ಗೊತ್ತು, ಅವಳದೆ ಎಲ್ಲ ಎಲ್ಲ ಭೂಮಿದೆ ಕೆಲಸ ಅಂತ ಹೇಳ್ಬಿಟ್ಟು ಜೋರಾಗಿ ಒಂದು ಏರುಧ್ವನಿನಲ್ಲಿ ಗದರ್ತಾ ಇರ್ತಾನೆ ಸತ್ಯಣ್ಣನ ಮೇಲೆ. ನನಗಿಷ್ಟ ಇಲ್ಲ ಅಂತ ಹೇಳಿದ್ರು ಮತ್ತೆ ಅದೇ ಕೆಲಸ ಮಾಡಿದಾಳೆ, ಪಕ್ಕ ನನಗೆ ಗೊತ್ತು ಇದು ಅವಳದೇ ಕೆಲಸ ಅಂತ ಹೇಳ್ಬಿಟ್ಟು ಗೊಣಗ್ತಾ ಇರ್ತಾನೆ ಹಲ್ ಕಚ್ಕೊಂಡು. ಆಗ ಭೂಮಿ ಭೂಮಿ ಅಂತ ಜೋರಾಗಿ ಕಿರ್ತಾಗ ಭೂಮಿ ಸೈಲೆಂಟ್ ಆಗಿ ಈ ಕಡೆ ಹೆದರ್ಕೊಂಡು ಹೆದರ್ಕೊಂಡೇ ಬರ್ತಿರ್ತಾಳೆ. ಭೂಮಿ ಭೂಮಿ ಅಂತಾಳೆ. ಆಗ ಭೂಮಿ ಹತ್ರ ಬಂದಾಗ ಭೂಮಿ ಏನ್ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹಾಗೆ ಹೆದರ್ಕೊಂಡು ಹೆದರ್ಕೊಂಡು ನಕ್ಕೊಂಡು ನಕ್ಕೊಂಡು ನಗು ಬರ್ದೇ ಇದ್ರು ನಗು ಬರ್ಸ್ಕೊಂಡು ಬರ್ಸ್ಕೊಂಡು ಕೇಳ್ತಿರ್ತಾಳೆ, ಏನ್ ಸಾಹೇಬ್ರೆ ಏನ್ ಸಾಹೇಬ್ರೆ ಕರೆದ್ರ ಅಂತ, ಏನಿದು ಏನಿದು ಅಂತ ಹೇಳಿ ಗದರ್ತಾ ಇರ್ತಾನೆ. ಸಾಹೇಬ್ರೆ ನೋಡಿದ್ರೆ ಕಾಣಿಸಲ್ವಾ ಇದು ಡೆಕೋರೇಷನ್ ಅಂತ ಹೇಳಿದಾಗ ಈ ಕಡೆ ಸೂಪರ್ ಆಗಿ ಮಾಡಿದ್ಯಮ್ಮ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಕೂಡ ಹೊಗಳ್ತಿರ್ತಾರೆ. ನಾನು ನಿನಗೆ ಬೆಳಗ್ಗೆನೆ ಹೇಳಿದೆ ತಾನೆ ನನಗೆ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಇಷ್ಟ ಇಲ್ಲ ಅಂತ, ಮತ್ತೇನಕ್ಕೆ ಈ ತರ ಎಲ್ಲ ಕೆಟ್ಟ ಕೆಟ್ಟ ಆಕ್ಟಿವಿಟೀಸ್ಗಳು ಅಂತ ಹೇಳ್ಬಿಟ್ಟು ಈ ಒಂದೇ ಸಮಯ ಬಾಯಿ ಬಂದಂಗೆ ಬೈತಿರ್ತಾನೆ. ಆದ್ರೆ ಭೂಮಿ ಮಾತ್ರ ತಲೆ ತಗ್ಗಿಸ್ಕೊಂಡು ಹಾಗೆ ಬೈದಲ್ಲಿ ನಿಂತ್ಕೊಂಡಿರ್ತಾಳೆ. ಮಿಕ್ಕವರೆಲ್ಲ ಎಲ್ಲಿ ನನಗೆ ಗೊತ್ತು ಎಲ್ಲರೂ ಕೂಡ ಎಲ್ಲೋ ಕಡೆ ಬಚ್ಚಿಟ್ಕೊಂಡಿದ್ದಾರೆ ಅಂತ, ಎಲ್ಲರೂ ಒಬ್ಬೊಬ್ಬರಾಗಿ ಬೇಗ ಬೇಗ ಬಂದ್ಬಿಡಿ ನನ್ನ ಮುಂದೆ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ತಿರ್ತಾನೆ. ಮನೆಯವರೆಲ್ರಿಗೂ ಕೂಡ ಭಯ ಕೂಡ ಆಗ್ತಿರುತ್ತೆ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಿರ್ತಾರೆ. ಈ ಕಡೆ ಸಂಗೀತ, ರಾಮು, ಅಪೇಕ್ಷಾ, ಅಜ್ಜಿ ಎಲ್ಲರೂ ಕೂಡ, ಶ್ರವಣು, ನಚ್ಚಿ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಲೈನಲ್ಲೇ ತಲೆ ತಗ್ಗಿಸ್ಕೊಂಡು ಭಯದಲ್ಲೇ ಬರ್ತಿರ್ತಾರೆ. ಯಾವ ರೀತಿ ಅಜಿತ್ ಕೋಪ ಮಾಡ್ಕೊಳ್ತಾನೆ ಅಂತ ಹೆದರ್ಕೊಂಡು ಹೆದರ್ಕೊಂಡು ಅಜಿತ್ ಮುಂದೆ ಬಂದು ಸೈಡಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಒಳ್ಳೆ ಅಪರಾಧಿಗಳು ಬಂದು ನಿಂತ್ಕೊಳ್ತಾರಲ್ಲ ಹಾಗೆ ಹಿಂದಗಡೆ ಕೈ ಕಟ್ಕೊಂಡು ಬಂದು ಅಜಿತ್ ಹಿಂದೆ ನಿಂತ್ಕೊಂಡ್ಬಿಡ್ತಾರೆ. ಅಲ್ಲಮ್ಮ, ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ, ಮತ್ತೆ ಯಾಕಮ್ಮ ಮಾಡಿದ್ದು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಕೂಡ ಪ್ರಶ್ನೆ ಮಾಡ್ತಿರ್ತಾನೆ ಅಜಿತ್ತು. ಅಲ್ಲಮ್ಮ, ನನ್ ನೀವಾದ್ರೂ ಹೇಳ್ಬೇಕು ತಾನೆ ಭೂಮಿಗೆ, ಇವಳಿಗೆ ಗೊತ್ತಿಲ್ಲ, ನಿಮ್ಗಾದ್ರೂ ಗೊತ್ತು ತಾನೆ ನಾನು ಯಾವ ಕಾರಣಕ್ಕೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ ಅಂತ ನೀವಾದ್ರೂ ಹೇಳ್ಬೇಕು ತಾನೆ ಅಂತ ಹೇಳ್ತಿರುವಾಗ ಅದು ಅದು ಅಂತ ತೊದಲ್ತಾ ಇರ್ತಾರೆ ಸಂಗೀತ ಸಂಗೀತ ಅವರು. ಆಗ ಭೂಮಿ ಮಧ್ಯೆ ಬಾಯಿ ಹಾಕ್ಬಿಟ್ಟು, ಸಾಹೇಬ್ರೆ ಇದ್ರಲ್ಲಿ ಯಾಕೆ ಕೋಪ ಮಾಡ್ಕೊಂತಿದ್ರೆ, ಇದ್ರಲ್ಲಿ ಮನೆಯವ್ರದ್ದು ಯಾರ್ದು ತಪ್ಪಿಲ್ಲ, ಎಲ್ಲ ನಾನೇ ಹೇಳಿದ್ದು, ನಾನೇ ಅರೇಂಜ್ಮೆಂಟ್ ಮಾಡಿಸಿದ್ದು ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಕೂಡ ಕಾರಣ ಏನೇ ಇರ್ಬೋದು, ಆದ್ರೆ ಮನೆಯವ್ರ ಮನಸ್ಸಿಗೆ ನೀನು ನೋವು ಬಾಡಬಾರ್ದು ಅಂತ ಹೇಳ್ಬಿಟ್ಟು ಭೂಮಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿರ್ತಾಳೆ ಅಂತ ಹೇಳ್ತಿರುವಾಗ ಈ ಕಡೆ ಅಜಿತ್ ಕಿರ್ತಾ ಇರ್ತಾನೆ, ನಿನಗೇನು ಗೊತ್ತು, ನಿನಗೇನಾದ್ರೂ ಗೊತ್ತಿದ್ಯಾ ನನ್ನ ಬ್ಯಾಕ್ಗ್ರೌಂಡ್ ಏನು ಅಂತ, ಹಾಗೆ ಹೀಗೆ ಅಂತ ಕಿರ್ತಾ ಇರ್ತಿರುವಾಗ ನನಗೆಲ್ಲ ಗೊತ್ತು ಸಾಹೇಬ್ರೆ, ನೀವು ಯಾಕೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಿರುವಾಗ ಅಥವಾ ಶಾರದಮ್ಮ ಅವ್ರು ಕಾಣೆ ಆಗಿರೋದಕ್ಕೇನೆ ಈ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇದರಿಂದ ಶ್ರವಣ್ ದೊಡ್ಡ ಸಾಹೇಬ್ರಿಗೆ ಎಷ್ಟು ಮನಸ್ಸಿಗೆ ನೋವಾಗ್ತಿದೆ ಅಂತ ನಿಮಗೆ ಗೊತ್ತಿದ್ಯಾ ಅಂತ ಹೇಳ್ಬಿಟ್ಟು ತುಂಬಾ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿರ್ತಾಳೆ. ಈಗ ಶ್ರವಣ್ ಈ ಕಡೆ ಒಂಥರ ಕಣ್ಣೀರ್ ಹಾಕ್ತಾ ಇರ್ತಾನೆ. ಆಗ ಅಜಿತ್ಗೆ ಒಂಥರ ಶ್ರವಣ್ ಮಾವನ ನೋಡಿದ ತಕ್ಷಣ ಶ್ರವಣ್ ಕೂಡ ನೋಡ್ಬಿಟ್ಟು ಕಣ್ಣೀರು ಒರೆಸ್ಕೋತಾ ಇರ್ತಾನೆ. ಆಗ ಅಜಿತ್ಗೆ ಒಂಥರ ಫೀಲ್ ಆಗುತ್ತೆ, ಅಯ್ಯೋ ನನ್ನಿಂದ ಶ್ರವಣ್ ಮಾವಂಗೆ ಇಷ್ಟೆಲ್ಲ ನೋವಾಗ್ತಿತ್ತ ಇಷ್ಟು ವರ್ಷ ಅಂತ ಹೇಳ್ಬಿಟ್ಟು ತುಂಬಾ ಫೀಲ್ ಮಾಡ್ಕೋತಿರ್ತಾನೆ. ಶಾರದಮ್ಮ ಅವರು, ಮನಸ್ವಿನಿ ಅವರು ಕಾಣೆ ಆಗಿರೋದ್ರಿಂದ ನಿಮ್ಮ ಮುಖದಲ್ಲಿ ಯಾವತ್ತಿಂದ ನಗುನೇ ಇಲ್ಲ ಈ ದಿನ ಅಂತ ಹೇಳ್ಬಿಟ್ಟು ಅವ್ರು ಎಷ್ಟು ಕೊರಗ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ತುಂಬಾನೇ ಫೀಲ್ ಮಾಡ್ಕೊಂಡು ಅಜಿತ್ಗೆ ಕನ್ವಿನ್ಸ್ ಮಾಡ್ತಿರ್ತಾಳೆ. ಮಾವ, ನನಗೆ ನಿಮ್ಮ ನೋವು ಅರ್ಥ ಆಗಿಲ್ಲ ಮಾವ, ನನಗೆ ಅವತ್ತು ಅತ್ತೆ ಕಳೆದೋದಾಗ ನನಗೆ ಅನಿಸಿದ್ದೆ ಇಷ್ಟು, ನನ್ನ ಬರ್ತಡೇ ಇನ್ಮೇಲೆ ನಡಿಬಾರ್ದು ಅವ್ರು ಸಿಗೋವರೆಗೂ ಅಂತ ಹೇಳ್ಬಿಟ್ಟು ನನ್ನ ಫೀಲಿಂಗ್ಸಿಗೆ ಮಾತ್ರ ನಾನು ಬೆಲೆ ಕೊಟ್ಟೆ, ಆದರೆ ನಿಮಗೆ ಇಷ್ಟೊಂದು ನೋವಾಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ಮಾವ, ದಯವಿಟ್ಟು ನನ್ನ ಕ್ಷಮಿಸಿ ಮಾವ ಅಂತ ಹೇಳ್ಬಿಟ್ಟು ಶ್ರವಣ್ ಹತ್ರ ಬಂದ್ಬಿಟ್ಟು ಶ್ರವಣ್ ಮುಖನೇ ನೋಡ್ತಾ ಹೇಳ್ತಾ ಇರ್ತಾನೆ. ನಿಜವಾಗ್ಲೂ ಮಾವ ನಿಮ್ಗೆ ಹರ್ಟ್ ಮಾಡೋ ಉದ್ದೇಶ ನನಗಿಲ್ಲ, ನನಗೆ ಈ ಗಿಫ್ಟು ಅದು ಇದು ನನಗೆ ಯಾವುದು ಇಷ್ಟ ಇಲ್ಲ ಮಾವ, ನನಗೆ ಬೇಕಾಗಿರೋದು ಒಂದೇ, ನಮ್ಮ ಅತ್ತೆ ಮತ್ತೆ ಅತ್ತೆ ಮಗಳು ಬರಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ, ನನಗೆ ಈ ಸೆಲೆಬ್ರೇಷನ್ ಏನೂ ಬೇಕಾಗಿಲ್ಲ, ಅವ್ರು ಬಂದ್ಮೇಲೆ ಎಲ್ಲನೂ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅವತ್ತಿಂದ ಇವತ್ತವರೆಗೂ ನಾನು ಈ ದಿನ ತುಂಬಾನೇ ಕಷ್ಟಪಟ್ಟು ನೋವು ನುಂಗ್ಕೊಂಡಿದ್ದೀನಿ ಮಾವ ಅಂತ ಹೇಳ್ಬಿಟ್ಟು ತುಂಬಾನೇ ಫೀಲ್ ಮಾಡ್ಕೊಂಡು ಅಜಿತ್ ಕೂಡ ಕಣ್ಣೀರು ಹಾಕೊಂಡು ಶ್ರವಣ್ ಮುಂದೆ ಹೇಳ್ತಿರ್ತಾನೆ. ಈ ಕಡೆ ಶ್ರವಣ್ ಮನೆಯವರು ಎಲ್ಲರೂ ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡು ಫೀಲ್ ಮಾಡ್ಕೊಂಡು ಕಣ್ಣೀರು ಹಾಕ್ತಿರ್ತಾರೆ ಎಲ್ಲರೂ ಕೂಡ. ಭೂಮಿನೂ ಕೂಡ ತುಂಬಾನೇ ನೋವು ಅನುಭವಿಸ್ತಾ ಇದ್ದಾರೆ ದೊಡ್ಡ ಸಾಹೇಬ್ರು ಅಂತ ಹೇಳಿದಾಗ ಬಂದ್ಬಿಟ್ಟು ಶ್ರವಣ್ನ ತಪ್ಕೊಂಡ್ಬಿಟ್ಟು ಸಾರಿ ಮಾವ ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕೊಂಡು ಇಬ್ರು ಕೂಡ ಒಬ್ರಿಗೊಬ್ರು ಅವರವರ ಒಂದು ಭಾವನೆನ ವ್ಯಕ್ತಪಡಿಸ್ತಾ ಇರ್ತಾರೆ. ಶ್ರವಣ್ಗೆ ತುಂಬಾನೇ ಕ್ಷಮೆ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಅಜಿತ್ ತುಂಬಾ ಕಣ್ಣೀರು ಹಾಕೊಂಡು ಕಾಲಿ ನಮಸ್ಕಾರ ಮಾಡ್ಬಿಟ್ಟು ತಪ್ಕೊಂಡ್ಬಿಡ್ತಾನೆ. ಹಾಗೇನೆ ಆಗ ಮನೆಯವ್ರಿಗೆ ಎಲ್ರಿಗೂ ಕೂಡ ತುಂಬಾ ಒಂಥರ ಒಂದು ಒಳ್ಳೆ ಭಾವನೆನಲ್ಲಿ ಒಂಥರ ಖುಷಿನಲ್ಲಿ ಮತ್ತೆ ತುಂಬಾ ಖುಷಿ ಅನ್ನೋ ಒಂದು ಕಣ್ಣೀರಲ್ಲಿ ಎಲ್ರು ಕೂಡ ಕಣ್ಣೀರಿನಲ್ಲಿ ಇರ್ತಾರೆ ಎಲ್ರು ಕೂಡ. ಶ್ರವಣು ಆಗ ಮಾತಾಡ್ತಾನೆ, ನೋಡು ಅಜಿತ, ನೀನು ನಾನು ಎತ್ತಾಡ್ಸಿರೋ ಮಗು ಕಣೋ, ಸಣ್ಣ ಮಗು ನೀನು, ನನ್ನ ಸಣ್ಣ ಮಗುವಿಂದನೂ ನಾನು ನಿನ್ನ ಎತ್ತಾಡ್ಸಿದ್ದೀನಿ, ನನಗೂ ಕೂಡ ಆಸೆ ಇರಲ್ವೇನೋ ನೀನು ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಇವನು ಕೂಡ ಶ್ರವಣು ಕೂಡ ಅಜಿತ್ಗೆ ಅವನ ಭಾವನೆನ ಕೂಡ ವ್ಯಕ್ತಪಡಿಸ್ತಾ ಇರ್ತಾನೆ. ನನಗೆ ನೀನು ಬೇರೆ ಇಲ್ಲ, ನನ್ನ ಮಗಳು ಬೇರೆ ಇಲ್ಲ, ನಿನ್ನ ಮುಖದಲ್ಲಿ ಇಷ್ಟು ವರ್ಷ ನಿನ್ನ ಆ ಒಂದು ನಗುನ ಕಿತ್ಕೊಂಡ್ಬಿಟ್ನಲ್ಲ ನಾನೇ ಅಂತ ಹೇಳ್ಬಿಟ್ಟು ನಂಗೆ ತುಂಬಾನೇ ಮುಜುಗರ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ಶ್ರವಣ್ ಕೂಡ ಒಂಥರ ಮುಖ ಮುಚ್ಕೊಂಡು ಅಳ್ತಿರ್ತಾನೆ, ಜೋರಾಗಿ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾನೆ ಅಜಿತ್ ಮುಂದೆ. ಅಬ್ಬಾ ಸದ್ಯ ಕೇಕ್ ಕಟ್ ಮಾಡಂಗಾಯ್ತು, ನನ್ನ ಬಾಯಿ ಸಿಹಿ ಮಾಡ್ಕೊಳ್ಳೋ ಥರ ಆಯ್ತು ಅಂತ ಈ ಕಡೆ ಸತ್ಯನ ಕೂಡ ಹೇಳ್ತಿರ್ತಾರೆ. ಹೇಗೋ ನಚ್ಚಿ ಕೂಡ ಕೊನೆಗೆ ನಮ್ಮ ಬ್ರೋ ಒಪ್ಕೊಂಡ್ರಲ್ಲಪ್ಪ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಸರಿ ಆಯ್ತು, ಇನ್ನೇನು ಮಾತಾಡಕ್ ಹೋಗ್ಬೇಡಿ, ಯಾವ ಕಾರಣಕ್ಕೂ ಇನ್ಯಾರಿಗೂ ಬೇಜಾರು ಮಾಡ್ಸಲ್ಲ, ನಾನು ನಿನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಹ್ಮ್ ಆಯ್ತು ಅಂತ ಹೇಳ್ಬಿಟ್ಟು ತುಂಬಾ ಕಣ್ಣೀರನ್ನ ಕೂಡ ಒರೆಸ್ತಾರೆ ಶ್ರವಣ್ ಅವರು ಅಜಿತ್ನ ಕಣ್ಣೀರು. ನೀನು ಉದ್ದೇಶಪೂರ್ವಕವಾಗಿ ಯಾರನ್ನೂ ಕೂಡ ಹರ್ಟ್ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ನನಗೆ ಗೊತ್ತು Ajit, cheer up my boy, cheer up ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ರು ಕೂಡ ಅಬ್ಬಾ ಫೈನಲಿ ಬ್ರೋ ಅಂತ ಒಪ್ಕೊಂಡ್ಬಿಟ್ಟ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರೂ ಕೂಡ ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಇನ್ನೇನು ಕೇಕ್ ಕಟ್ ಮಾಡಬೇಕು, ಕ್ಯಾಂಡಲ್ ಅಣಿಸ್ತಾನೆ, ಎಲ್ಲರೂ ಕೂಡ ತಪ್ಕೊಂಡು ಆ ನಂತರ ಕ್ಯಾಂಡಲ್ನ ಅಣಿಸ್ಬಿಟ್ಟು ಕೇಕನ್ನು ಕಟ್ ಮಾಡ್ತಿರುವಾಗ ಈ ಕಡೆ ನಚ್ಚಿ ಈ ಸಲ ಫಾರ್ ಎ ಚೇಂಜ್ ಈ ಸಲ ಅವನೇ ತಿನ್ಸ ಬ್ರೋ ತಿನ್ಸ ಮೊದಲು ನಾವೆಲ್ಲರೂ ಕೂಡ ಅವನಿಗೆ ತಿನ್ಸ್ಬೇಕು ಅಂತ ಹೇಳಿ ಆರ್ಡರ್ ಮಾಡಿಬಿಡ್ತಾರೆ. ಸೊ ಕೇಕ್ ಕಟ್ ಮಾಡುವ ಎಲ್ಲರೂ ಕೂಡ ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ಬಿಟ್ಟು ಆಗ ಕೇಕನ್ನ ತಿನ್ನಿಸ್ಬೇಕು ಅಂತ ಹೇಳಿದಾಗ ಸರಿ ಫಸ್ಟು ಅತ್ತಿಗೆನೆ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸರಿ ನೀನೇ ತಿನ್ಸು ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಕೂಡ ಹೇಳಿದಾಗ ಸರಿ ಅತ್ತೆ ಅಂತ ಹೇಳ್ಬಿಟ್ಟು ಕುಣ್ಕೊಂಡು ಕುಣ್ಕೊಂಡು ನುಲ್ಕೊಂಡು ನುಲ್ಕೊಂಡು ತಿನ್ಸಕ್ ಹೋಗ್ತಾಳೆ. ಹಾಗೆ ತಿನ್ಸುವಾಗ ಇಬ್ರು ಹಾಗೆ ಮೈ ಮರೆತು ಹೋಗ್ಬಿಡ್ತಾರೆ. ಈ ಕಡೆ ಓ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕಾಲು ಎಳಿತಾ ಇರ್ತಾರೆ. ಹ್ಞೂ ಸಾಕು ಸಾಕು, ಹ್ಯಾಪಿ ಬರ್ಡೇ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಅಜಿತ್ಗೆ ತಿನ್ಸಕ್ಕೆ ಹೋದಾಗ ಕೆನ್ನೆ ಗಂಟು ಬಿಡುತ್ತೆ. ನೋಡ್ಕೊಂಡು ತಿನ್ಸ್ಬೇಕಲ್ವ ಅಂದಾಗ ಸಾರಿ ಸರಿ ಸಾಹೇಬ್ರೆ ಅಂತ ಹೇಳಿ ತಿನ್ಸ್ತಿರುವಾಗ ಅದಕ್ಕೆ ಬೇಕಂತನೇ ನಿನ್ ಕೆನೆಗೆ ಹಚ್ಚಿರೋದು ಅಲ್ವಾ ಅದಕ್ಕೆ ಅಂದಾಗ ಇಲ್ಲಪ್ಪ ಅಂತ ಹೇಳಿ ನಾ ಹಚ್ಚಿ ನೀರಾಗಿ ಹೋಗ್ತಾಳೆ ಈ ಕಡೆ ಭೂಮಿ. ಅಜಿತ್ ಕೂಡ ನಾ ಹಚ್ಚಿ ನೀರಾಗ್ತಾಳೆ. ಇನ್ನೊಂದ್ ಕಡೆ ಈ ಕಡೆ ಶ್ರವಣ್ ಯಾಕೋ ಮನ್ಸಿಗೆ ಒಂಥರ ನೋವು ಮಾಡ್ಕೊಂಡು ನಿಂತಿರ್ತಾರೆ. ಏನಾಯ್ತು ಮಾವ ಅಂತ ಕೇಳಿದಾಗ ಯಾಕೆ ಡಲ್ ಆಗಿದ್ದು ಅಂದಾಗ ನಾ ಏನಿಲ್ಲ ಕಣ ಅಜಿತ ಏನಿಲ್ಲ ಅಂದಾಗ ಯೋಚನೆ ಮಾಡಬೇಡಿ ಮಾವ, ಆದಷ್ಟು ಬೇಗ ಶಾರದಾ ಮತ್ತೆ ಶಾರದತ್ತೆ ಮತ್ತೆ ಮನಸ್ಸಿನ ಕರ್ಕೊಂಡು ಬಂದೇ ಬರ್ತೀನಿ ಮುಂದಿನ ವರ್ಷ ಅಂದಾಗ ಸಾಹೇಬ್ರಿಗೆ ಇವತ್ತು ನೀವು ಆಶೀರ್ವಾದ ಮಾಡ್ಬೇಕು ದೊಡ್ಡ ಸಾಹೇಬ್ರೆ ಅಂತೇಳಿ ಹೇಳಿದಾಗ ಭೂಮಿ ನೀನು ಅಜಿತ ಇಬ್ರು ಕೂಡ ಶ್ರವಣ ಹತ್ರ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ಬಿಟ್ಟು ಭೂಮಿ ಮತ್ತೆ ಅಜಿತ್ ಶ್ರವಣ ಹತ್ರ ಹೋಗಿ ಆಶೀರ್ವಾದನ ಕೂಡ ತಗೊಳಕ್ಕೆ ಹೋಗ್ತಾರೆ. ತುಂಬಾ ಖುಷಿ ಖುಷಿಯಾಗಿ ಈ ಒಂದು ಕ್ಷಣನ ಯಾವ ತರ ಎಂಜಾಯ್ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ತುಂಬಾನೇ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿರ್ತಾರೆ. ತುಂಬಾ ಮನ್ಸಿಂದ ಆಶೀರ್ವಾದ ಮಾಡ್ತಾರೆ ಭೂಮಿ ಮತ್ತೆ ಅಜಿತನ್ಗೆ ಶ್ರವಣ ಅವರು ತುಂಬ ಇಬ್ರು ಕೂಡ ತಪ್ಕೊಂತಾರೆ. ಆನಂತರ ಅಜ್ಜಿಗೆ ಆ ಅಮ್ಮಂಗೆ ಎಲ್ರಿಗೂ ಕೂಡ ನಮಸ್ಕಾರ ಮಾಡ್ತಾನೆ. ಆನಂತರ ಈ ಕಡೆ ಅಪೇಕ್ಷಾ ನನ್ನ ಕಾಲಿಗೂ ಬೀಳೋ, ನಾನು ನಿನ್ನ ಅಕ್ಕ ಕಣೋ ಅಂದಾಗ ಏ ನನ್ಗಾಗಲ್ಲ ಅಂತ ಹೇಳಿದಾಗ ಇಲ್ಲ ಇಲ್ಲ ನೀನು ನನ್ನ ಕಾಲಿಗೆ ಬೀಳ್ಬೇಕು, ಬಿದ್ದಿಲ್ಲ ಅಂದ್ರೆ ಏನೇ ಮಾಡ್ತೀಯ ಅಂದಾಗ ಹ್ಮ್ ಈಗ ರಾಮು ಅಜಿತ ಅವಳ ಕಾಲಿಗೆ ಬಿದ್ಬಿಡು, ಇಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಫ್ರೆಂಡ್ಸಿಗೆಲ್ಲ ಹೇಳ್ಬಿಡ್ತಾಳೆ ಅಂತ ಹೇಳಿದಾಗ ಅಜಿತ್ ಇನ್ನೇನು ವಿಧಿ ಇಲ್ತಾನೆ ಅಪೇಕ್ಷನ್ ಕಾಲಿಗೂ ನಮಸ್ಕಾರನ ಮಾಡ್ತಾನೆ. ಭೂಮಿ ಆಯ್ತಲ್ಲ ಈಗ ಆರತಿ ತಗೊಂಬ ಹೋಗು, ಆರತಿ ಮಾಡೋಣ ಅಜಿತ್ಗೆ ಅಂದಾಗ ಆರತಿ ಮಾಡೋ ಮುಂಚೆ ಅಜಿತ್ಗೆ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕೇಕ್ ತಿನ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದ್ ಸ್ವಲ್ಪ ಅಜ್ಜಿ ಕೂಡ ಎಲ್ಲರೂ ಕೂಡ ಇನ್ನೊಂದ್ ಸ್ವಲ್ಪ ಕೇಕನ್ನ ತಿನ್ನಿಸಿ ತಪ್ಕೊಂತಿರ್ತಾರೆ. ಈ ಕಡೆ ಭೂಮಿನೂ ಕೂಡ ಆರತಿನ ಮಾಡಿ ಹಣೆಗೆ ಬೊಟ್ಟನ ಕೂಡ ಇಕ್ತಾರೆ. ಅಜ್ಜಿ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಹೇಳ್ತಾರೆ. ಇನ್ ಆಗ ಭೂಮಿ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇದೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಭೂಮಿ ಏನೋ ಒಂದು ಗಿಫ್ಟ್ ತರೋದಕ್ಕೆ ಅಂತ ಹೋಗ್ತಾಳೆ. ತಗೊಂಡು ಬಂದು ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಆ ಗಿಫ್ಟನ್ನು ಕೊಡ್ತಾಳೆ. ಅವಳು ಒಂದು ಪರ್ಫ್ಯೂಮನ್ನು ಕೊಡ್ತಾಳೆ. ಅವನು ಕೈಗೆ ಹಾಕೊಂಡು ಆ ಸ್ಮೆಲ್ ನೋಡಿದಾಗ ವಾವ್ ಸೂಪರ್ ಬೆಸ್ಟ್ ನನ್ನ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಅಂತ ಅಂದಾಗ ಈ ಕಡೆ ಅಜ್ಜಿ ಆ ಅಂತ ಅವರಿಗೂ ಕೂಡ ಸ್ಮೆಲ್ ಬರ್ತಿರುತ್ತೆ. ಅಜ್ಜಿ ನಿಮಗೂ ಇಷ್ಟ ಅಂತ ನಂಗೆ ಗೊತ್ತು ಅಜ್ಜಿ, ನಿಮಗೂ ಕೂಡ ತಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅಜ್ಜಿ ಅಜ್ಜಿಗೂ ಕೂಡ ತಗೊಂಡು ಬಂದಿರ್ತಾಳೆ ಭೂಮಿ. ಈ ಕಡೆ ಅಪೇಕ್ಷಾ ಕಾಲು ಎಳಿತಿರ್ತಾಳೆ, ಏನಿದು ದೊಡ್ಡದಾಗಿ ಗಿಫ್ಟ್ ಕೊಡ್ತೀನಿ ಅಂತ ಹೋಗ್ಬಿಟ್ಟು ಸಿಂಪಲ್ ಆಗಿ ಪರ್ಫ್ಯೂಮ್ ಕೊಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರುವಾಗ ಆಗ ಸಂಗೀತ ಅವರು ಅಪೇಕ್ಷೆಗೆ ಬೈದು ಬಾಯಿ ಮುಚ್ಚಿಸ್ತಾರೆ. ಆಗ ಭೂಮಿ ಸ್ವಲ್ಪ ಡಲ್ ಆಗ್ಬಿಡ್ತಾಳೆ. ಆಗ ನಚ್ಚಿ, ಏ ನೀನೇನ್ ತಲೆ ಕೆಡ್ಸ್ಕೊಂಬೇಡ, ನೀವೇನ್ ತಲೆ ಕೆಡ್ಸ್ಕೊಂಬೇಡಿ, ಅದಕ್ಕೆ ಅವಳು ಯಾವಾಗ್ಲೂ ಹಾಗೆ ಅಂತ ಹೇಳ್ಬಿಟ್ಟು ನಚ್ಚಿ ಕೂಡ ಸಮಾಧಾನ ಮಾಡ್ತಿರ್ತಾನೆ. ಹಾಗೇನೆ ಒಬ್ಬೊಬ್ಬರಾಗಿ ನಚ್ಚಿ ನನ್ನ ಕಡೆಯಿಂದನೂ ಗಿಫ್ಟ್ ಇದೆ ಅಂತ ಹೇಳ್ಬಿಟ್ಟು ಒಬ್ಬೊಬ್ರು ಎಲ್ಲರೂ ಕೂಡ ಒಂದೊಂದು ಗಿಫ್ಟ್ ಅನ್ನ ಮಾಡ್ತಾ ಇರ್ತಾರೆ. ಆ ರಾಮ್ ಕೂಡ ಬಂದು ಗಿಫ್ಟ್ ಅನ್ನ ಮಾಡ್ತಾ ಇರ್ತಾರೆ. ರಾಮ್ ಮಾತ್ರ ಅಜಿತ್ಗೆ ಒಂದು ಸ್ಪೆಷಲ್ ಆಗಿರುವ ಕಾರನ್ನ ಗಿಫ್ಟ್ ಮಾಡ್ತಾರೆ. ಕಾ ಕಾರಿನ ಕೀನ ಅವನಿಗೆ ಅಜಿತ್ ಕೈಗೆ ಕೊಡ್ತಾರೆ. ಈ ಕಾರಲ್ಲಿ ನಾನು ಅಪ್ಪ ಮತ್ತೆ ಅಮ್ಮನ ಮಾತ್ರ ಮೊದಲು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಅಲ್ಲಿಗೆ ಶ್ರವಣ್ ಬರ್ತಾರೆ. ಶ್ರವಣ್ ಕೂಡ ಒಂದು ಚಿನ್ನದ ಚೈನ್ ಅನ್ನ ಅಜಿತ್ಗೆ ಅವನೇ ಶ್ರವಣ್ ಕೈಯಿಂದನೇ ಚಿನ್ನದ ಚೈನ್ ಅನ್ನ ಹಾಕಿ ಗಿಫ್ಟ್ ಮಾಡ್ತಾನೆ. ಇನ್ನೇನು ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿತಿರುವಾಗ ಈ ಕಡೆ ಅಜಿತ್ ಭೂಮಿಗೆ ಸೈಡಿಗೆ ಬಂದು ಸಿಗ್ನಲ್ ಮಾಡ್ತಿರ್ತಾನೆ. ಅಂದ್ರೆ ಅವನು ಒಂದು ಲೆಟರ್ ಬರೆಯೋದಕ್ಕೆ ಹೇಳಿರ್ತಾನಲ್ಲ, ಅವಳು ಸಿಗ್ನಲ್ ಮಾಡ್ತಿರ್ತಾನೆ. ಅವಳಿಗೆ ಅರ್ಥ ಆಗದಿಲ್ಲ, ನಾನು ಎಲ್ಲಿ ಎಲ್ಲಿ ಅಂತ ಕೇಳ್ತಿರೋ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಸಾಹೇಬ್ರೆ ಇರಿ ಅಂತ ಹೇಳ್ಬಿಟ್ಟು ತರ್ಲಿಕ್ಕೆ ಅಂತ ಹೇಳ್ಬಿಟ್ಟು ಓಡೋಗ್ತಿರ್ತಾಳೆ. ಅಲ್ಲಿಗೆ ಶ್ರವಣ್ ಬಂದ್ಬಿಟ್ಟು ಭೂಮಿ ಎಲ್ಲೋಡ್ ಹೋಗ್ತಿದ್ಯಾ, ಇವಾಗ ಅಜಿತ್ ಸೆಲೆಬ್ರೇಷನ್ ಮುಗೀತು, ಇನ್ನೊಬ್ರು ಸೆಲೆಬ್ರೇಷನ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಯಾರ್ದು ಅಂತ ಹೇಳ್ಬಿಟ್ಟು ಎಲ್ರು ಕೂಡ ಮುಖ ಮುಖ ನೋಡ್ತಿರ್ತಾರೆ. ಆಗ ನಮ್ಮ ಮನಸ್ವಿನಿ ಬರ್ತಡೆ ಇವತ್ತು ಅಂತ ಹೇಳಿದಾಗ ಈ ಕಡೆ ಭೂಮಿದು ಕೂಡ ಅದೇ ದಿನ ಆಗಿರುತ್ತೆ. ಯಾಕಂದ್ರೆ ಭೂಮಿನೇ ಮನಸ್ವಿನಿ ಅಂತ ಯಾರಿಗೂ ಗೊತ್ತಿಲ್ಲದಿರೋ ಕಾರಣ ಭೂಮಿದು ಕೂಡ ಅದೇ ದಿನ ಬರ್ತಡೆ ಆಗಿರುತ್ತೆ. ಆದ್ರೆ ಶ್ರವಣ್ ಇಲ್ಲಿ ನನ್ನ ಮಗಳು ಮನಸ್ವಿನಿ ಬರ್ತಡೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ. ಆಗ ಶ್ರವಣ್ ಒಂದು ಮಾತು ಹೇಳ್ತಾರೆ, ಇವತ್ತು ನನ್ನ ಮನಸ್ವಿನಿ ಇಲ್ಲ, ಆದ್ರೆ ನನ್ನ ಮನಸ್ವಿನಿ ಜಾಗದಲ್ಲಿ ಭೂಮಿನ ನೋಡ್ತಾ ಇದ್ದೀನಿ ನಾನು, ಇವತ್ತು ನಾನು ಆ ಭೂಮಿ ಬರ್ತಡೆನ ನಾನು ಮಾಡ್ತಾ ಇದ್ದೀನಿ, ನನ್ನ ಮಗಳು ಅನ್ಕೊಂಡು ನನ್ನ ಮನಸ್ವಿನಿ ನನ್ನ ಮಗಳೇ ಅನ್ಕೊಂಡು ಭೂಮಿ ಬರ್ತಡೆನ ಇವತ್ತಿನ ದಿನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಶ್ರವಣ್ ಎಲ್ರಿಗೂ ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ. ಈಗ ಅಜಿತ್ ತುಂಬಾನೇ ಶಾಕಿಂದ ಭೂಮಿನ ನೋಡ್ತಿರ್ತಾರೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಭೂಮಿ ಬರ್ತಡೆ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ಗೊತ್ತಿರಲ್ಲ, ಭೂಮಿ ಹೇಳಿದ್ಮೇಲೆ ಗೊತ್ತಾಗತ್ತೆ. ಎಲ್ರಿಗೂ ಕೂಡ ಶಾಕ್ ಅಲ್ಲಿ ಇರ್ತಾರೆ, ಇದೇನಿದು ನಮ್ಮ ಮನಸ್ವಿನಿ ಹುಟ್ಟುಹಬ್ಬದ ದಿನ ಭೂಮಿ ಹುಟ್ಟಿದ ಬಾದ್ ಹೇಗ್ ಸಾಧ್ಯ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ಗೊಂದಲಕ್ಕಿಡ ಈಡ ಈಡಾಗಿರ್ತಾರೆ. ನೋಡ್ಬೇಕು ಸ್ನೇಹಿತರೆ, ನಾಳಿನ ಸಂಚಿಕೆಯಲ್ಲಿ ಭೂಮಿನೇ ಮನಸ್ವಿನಿ ಅಂತ ಗೊತ್ತಾಗತ್ತಾ ಅಥವಾ ಬೇರೆ ಏನಾದ್ರೂ ಟರ್ನಿಂಗ್ ಪಾಯಿಂಟ್ ಬರುತ್ತಾ? ಹಾಗೇನೆ ಶಾರದಾ ಅವರು ಭೂಮಿಗೆ ಏನಾದ್ರೂ ಸ್ಪೆಷಲ್ ಆಗಿ ಅಡುಗೆ ಮಾಡಿ ಬಡಿಸ್ಬೋದಾ, ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಆ, ನಾಳಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನೋಡೋಣ ಸ್ನೇಹಿತರೆ, ಕಾದು ನೋಡೋಣ. ಅಲ್ಲಿವರೆಗೂ keep watching and take care. Bye bye.